ಮಾಜಿ ಪ್ರಧಾನಿ, ಭಾರತ ರತ್ನ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಅಟಲ್ಜಿ ಅವರ ಜನ್ಮ ಶತಮಾನೋತ್ಸವ ಸ್ಮರಣ ಸಂಚಿಕೆಯನ್ನು ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಬೆಂಗಳೂರಿನಲ್ಲಿಂದು ಬಿಡುಗಡೆ ಮಾಡಿದರು. ಈ ವೇಳೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ, ಅದಮ್ಯ ಚೇತನ ಸಂಸ್ಥೆ ಅಧ್ಯಕ್ಷೆ ತೇಜಸ್ವಿನಿ ಅನಂತಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಮಾತನ್ನು ಹೇಳ್ತಾನೆ, ನೋಡಪ್ಪ.
ಕೊಂಡ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಸಂತೋಷ್ ಅವರು ಹೇಳ್ತಿದ್ದಾರೆ, ಅದನ್ನು ಮಾಡ್ಬೋದು.
ಬಳಿಕ ಬಿಎಲ್ ಸಂತೋಷ್ ಸಚಿವರ
ಅಟಲ್ಜಿ ರಚಿಸಿದ ಕೃತಿಗಳೆಲ್ಲವೂ ಜಾಗೃತಿ ಕಹಳೆಯ ಕೂಗಿದವು.
ಬಳಿಕ ಬಿಎಲ್ ಸಂತೋಷ್ ಸಚಿವರಾಗಬೇಕು ಎನ್ನುವ ಹಪಾಹಪಿ ಇಲ್ಲದೆ ಶ್ರೇಷ್ಠ ವ್ಯಕ್ತಿತ್ವ ಅಟಲ್ ಬಿಹಾರಿ ವಾಜಪೇಯಿ ಅವರದ್ದಾಗಿತ್ತು. ಅವರು ನಂಬಿರುವ ವಿಚಾರ, ಸಂಘಟನೆ, ಕಾರ್ಯಪದ್ಧತಿ ಮತ್ತು ಬದ್ಧತೆಯಿಂದ ಕಾರ್ಯನಿರ್ವಹಿಸಿದ್ದರು. ಇಬ್ಬರು ಸಂಸದರು ಹೊಂದಿದ್ದ ಸ್ಥಿತಿಯಿಂದ ಈಗ ಇಪ್ಪತ್ತೆರಡು ರಾಜ್ಯಗಳಲ್ಲಿ ಎನ್ಡಿಎ ಅಧಿಕಾರ ಪಡೆದಿದೆ. ಇದಕ್ಕೆ ಅಟಲ್ಜಿ ಅವರ ಬುನಾದಿಯೇ ಕಾರಣ ಎಂದರು.
ಇರ್ಬೋದು ಅಂತ ನಂಬರ್ ಎರಡು. ಮೂರನೇದು, ಇದೇನು ಮಾಡದೆ ತಾವು ಗೌರವಯುತವಾಗಿ ಅತ್ಯಂತ ಸಮ್ಮಾನದಿಂದ ಯಾವಾಗ ಮಾತಾಡ್ಬೇಕು ಅವಾಗ ಮಾತ್ರ ಮಾತಾಡ್ತಾ ಚುನಾವಣೆಗಳನ್ನು ಗೆಲ್ಬೋದು ಅಂತ ತೋರಿಸ್ಕೊಟ್ಟಿರ್ತಕ್ಕಂಥ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ವ್ಯಕ್ತಿತ್ವ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು.
ಬಿವೈ ವಿಜಯೇಂದ್ರ, ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಕರ್ನಾಟಕದ ನಡುವೆ ಅವಿನಾಭಾವ ಸಂಬಂಧವಿದೆ. ಅದೇ ರೀತಿ ವಾಜಪೇಯಿ ಅವರೊಂದಿಗೆ ಯಡಿಯೂರಪ್ಪ, ಅನಂತಕುಮಾರ್ ಕಾರ್ಯಕರ್ತರ ನಡುವಿನ ಸಂಬಂಧವು ಅನನ್ಯ ಎಂದು ಬಣ್ಣಿಸಿದರು.
ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಸನ್ಮಾನ್ಯ ಅನಂತ್ ಕುಮಾರ್ ಮಧ್ಯೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಪಕ್ಷದ ಕಾರ್ಯಕರ್ತರೊಂದಿಗೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ, ಕೇಳಿದ್ದೇವೆ ಬಂಧುಗಳೇ.
ಆರ್ ಅಶೋಕ, ಅಟಲ್ ಬಿಹಾರಿ ವಾಜಪೇಯಿ ಅವರ ಜೀವನದ ಹಾದಿ ಬಿಜೆಪಿಗೆ ಪ್ರಧಾನಿ ಹುದ್ದೆ ಕೊಟ್ಟಿದ್ದೇ ಅಟಲ್ಜಿ ಎಂದು ಹೇಳಿದರು.
ಜನ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಪೂಜೆ ಮಾಡಬೇಕು. ಯಾಕೆಂದ್ರೆ ಬೆಂಗಳೂರಿಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ ಅವರೇ, ಬೆಂಗಳೂರಿಗೆ ಮೆಟ್ರೋ ಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ ಅವರೇ.
ಛಲವಾದಿ ನಾರಾಯಣಸ್ವಾಮಿ, ದೇಶ ಕಂಡ ಅತ್ಯುತ್ತಮ ನಾಯಕ ಅಟಲ್ಜಿ ಅವರು ಎಂದಿಗೂ ಟೀಕೆಗೆ ಒಳಗಾಗದ ವ್ಯಕ್ತಿತ್ವ ಹೊಂದಿದ್ದರು.
ಏನು ಕಡಿಮೆ ಆಗಿಲ್ಲ. ಆದರೆ ಭಾರತ ದೇಶದಲ್ಲಿ ನಿಸ್ವಾರ್ಥ ಸೇವೆಯನ್ನು ಮಾಡಿದವರು, ದೇಶಕ್ಕಾಗಿ ನಾನು ಕೊಡುಗೆ ಕೊಡಬೇಕು, ನಾನು ದೇಶಕ್ಕಾಗಿ ಬದುಕ್ತೇನೆ ಅಂತಕ್ಕಂಥ ಮಾತನ್ನ ಆಡಿ ಅದೇ ರೀತಿ ನಡ್ಕೊಂಡವರು ಯಾರಾದರೂ ಇದ್ರೆ ಅದು ಅಟಲ್ಜಿ ಅವರು ಅಂತೇಳಿ ಯಾರೇ ಆದರೂ ಕೂಡ ಹೇಳ್ಬೋದು.
ದೇಶ ಸೇವೆಗೆ ತಮ್ಮನ್ನು ಮುಡುಪಾಗಿಟ್ಟುಕೊಂಡಿದ್ದರು ಎಂದು ತಿಳಿಸಿದರು.